Good morning, students, and welcome back to the Vidyashakti Maths online class. And I also welcome to the all teachers who have attended this today's session. Okay, so today we are going to start a chapter that is cube, cube and cube roots. Okay, cube roots. Here we are we are already learnt about only cube. Okay, so here until, okay, so ಇಲ್ಲಿ ಇಲ್ಲಿವರೆಗೂ ನಾವ್ ಏನ್ ಕಲ್ತಿದ್ವಿ? Cube numbers ಅಂದ್ರೇನು, ಅದನ್ನ ಯಾವ ರೀತಿ ಬರಿಬೇಕು, ಹೌದಾ? How to write the cube numbers ಅನ್ನ ಕಲ್ತೀವಿ. ಬಟ್ ಇವತ್ ನಾವ್ ಏನ್ ಕಲಿತಾ ಇದ್ದೀವಿ? Cube roots ಅನ್ನ. How to find cube roots and what is the cube roots, ಹೌದಾ? ಯಾವ್ದಕ್ಕೆ ನಾವು Cube roots ಅಂತ ಕರಿತೀವಿ ಅನ್ನೋದನ್ನ ನೋಡೋಣಂತ. ಸೊ ನಾನೊಂದಿಲ್ಲಿ ಎಕ್ಸಾಂಪಲ್, ನಿಮ್ಮ ಟೆಕ್ಸ್ಟ್ ಬುಕ್ ಒಳಗಿರ್ತಕ್ಕಂತ ಒಂದು ಎಕ್ಸಾಂಪಲ್ ಅನ್ನ ಹೇಳ್ತಾ ಇದ್ದೀನಿ. If the volume of a cube is one twenty-five, what would be the length of its side to get the length of number whose cube is one twenty-five? So ಇಲ್ಲಿ ಏನಾಗಿದೆ, ಒಂದು ವ್ಯಾಲ್ಯೂಮ್, ಹೌದಾ? ಒಂದು ಕ್ಯೂಬ್ ಘನದ ಒಂದು ಏನಾಗಿರ್ತೈತಿ, volume one twenty five C M cube ಇದ್ದಾಗ, ಹಾಗಾದ್ರೆ ಅದ್ರದ್ದು ಒನ್ ಸೈಡ್ ಎಷ್ಟಾಗತ್ತ? ನಾವಿಲ್ಲೇ must and should we have to find cube root of this. Okay, so cube root of one twenty-five is five ಅಂತ ಇದೆ ನಮ್ಗೆ, ಹೌದಾ? ಸೊ ಇಲ್ಲೇ ನೀವೇನ್ ಕಲ್ತ್ರಿ, ಒಂದು ಸಂಖ್ಯೆಯನ್ನ ತ್ರೀ ಟೈಮ್ಸ್ ಮಲ್ಟಿಪ್ಲೈ ಮಾಡಿದಾಗ ನಮಗೊಂದು ಕ್ಯೂಬ್ ನಂಬರ್ ಬಂತು. ಓಕೆ, ಈಗ ತ್ರೀ ಟೈಮ್ ಮಲ್ಟಿಪ್ಲೈ ಮಾಡಿದ ಒಂದು ನಂಬರ್ ಬರ್ತೈತಿ, ಬಟ್ ಅದು ಯಾವ ನಂಬರ್ ಇಂದ, which number we have multiply multiply in three times to get this cube number. Okay, so ಹಾಗಾಗಿ ಆ ನಂಬರ್ ಅನ್ನ ಫೈಂಡ್ ಔಟ್ ಮಾಡ್ಲಿಕ್ಕೆ, ಸೊ ಈ ನಂಬರ್ ಅನ್ನ ಈಗ ನೀವು ಯಾವ್ದಂದ್ರ ಲಾಸ್ಟ್ ಟಾಪಿಕ್ ಯಾವ್ದು, ಸ್ಕ್ವೇರ್ ಅಂಡ್ ಸ್ಕ್ವೇರ್ ರೂಟ್ ಒಳಗೆ ಕಲ್ತಿದ್ರಿ, ಸ್ಕ್ವೇರ್ ನಂಬರ್ಸ್ ಅನ್ನ ಕಲಿತ್ರಿ. ಅದಾದ್ಮೇಲೆ ಸ್ಕ್ವೇರ್ ರೂಟ್ ಅನ್ನ ಕಲೀಲಿಕ್ಕೆ ನಾವೊಂದ್ ಲೈನ್ ಅನ್ನ ಹೇಳಿದ್ದೆ, cube root means inverse proportion of cube, ಹೌದಾ? ಸೊ ಈಗ ನಾವ್ ಏನಂತ ಕರಿತೀವಿ, ಫೈವ್ ಅಂತ ಇದೆ, ಹೌದಾ? ಸೊ ಇದ್ರದ್ದು ಇನ್ವರ್ಸ್ ಪ್ರಪೋರ್ಷನ್ ಅಂದ್ರ ಒನ್ ಬೈ ಫೈವ್ ಅಂತ ಬರಿತೀವಿ ನಾವು. ಓಕೆ, ಅಂದ್ರ ಅದ್ರದ್ದು ಉಲ್ಟಾ. ಹಾಗಾಗಿ ಈ ಕ್ಯೂಬ್ ಅನ್ನ ಈ ರೀತಿ ಬರೆಯೋ ಬದ್ಲಿ Cube roots ಅನ್ನ ಈ ರೀತಿ, ಈ ಸ್ಕ್ವೇರ್ ಒಳಗೆ ಯಾವ ರೀತಿ ಬರ್ದಿವಿ ಅದೇ ರೀತಿ ನಮ್ಗೆ Cube roots ಅನ್ನೋದು ಏನಾಗತ್ತೆ ಹೇಳ್ರಿ, ಇನ್ವರ್ಸ್ ಪ್ರಪೋರ್ಷನ್ ಆಫ್ ಕ್ಯೂಬ್ ಅಂತ ಆಗತ್ತೆ. ಓಕೆ, ಸೊ ಅದನ್ನ ಯಾವ ರೀತಿ ಬರೀಬೇಕು? ಸೊ we know that, ಹ್ಮ್ ಇಲ್ಲಿ ನೋಡ್ರಿ, ಟೂ ಕ್ಯೂಬ್ ಅಂತ ಇದೆ, ಹೌದಾ? ಸೊ ಟೂ ಕ್ಯೂಬ್ ಅನ್ನ ಏನಂತ ಬರಿತೀವಿ ನಾವು? ಏಟ್ ಅಂತ ಬರಿತೀವಿ, right? So we we say that the cube root of eight, okay, so cube root of ಇದನ್ನ ಏನಂತ ಕರಿತೀವಿ? Cube root of eight is two ಅಂತ ಬರಿತೀವಿ, ರೈಟ್? ಸೊ ಇದನ್ನ ಒಂದು ಸಿಂಬಾಲಿಕಲಿ ರೆಪ್ರೆಸೆಂಟ್ ಮಾಡ್ಲಿಕ್ಕೆ ಸೊ ಇದನ್ನ ಏನ್ ಮಾಡ್ತೀವಿ? Cube root of eight ಅಂತ ಬರ್ತೀವಿ ಅಂದ್ರ, ಸೊ this is the, ಹೀಗಾಗಿ ಇದೇನ್ Cube ರೂಟ್ ಅಂತ ಇದೆಯಲ್ಲ, this is the symbol that represent the cube roots. Okay, ಈ Cube roots ಅನ್ನ ಸಿಂಬಾಲ್ ಅನ್ನ ರೆಪ್ರೆಸೆಂಟ್ ಮಾಡ್ಲಿಕ್ಕೆ ಇದೊಂದು ನಮ್ಗೆ ಏನಾಗುತ್ತ, Cube ರೂಟ್ ಅನ್ನೋದು ಹೆಲ್ಪ್ ಆಗ್ತೈತಿ, ರೈಟ್? ಸೊ ಇದ್ರ ರೀತಿ ನಾವು ಯಾವ ರೀತಿಯನ್ನ Cube roots ಅನ್ನ ಯಾವ ರೀತಿ ಬರೀಬೇಕು ಅನ್ನೋದನ್ನ ಹೇಳ್ತೇನೆ ನೋಡ್ರಿ ಇಲ್ಲೇ. ಸೊ ಇಲ್ಲಿ ನಾನು ಇದನ್ನ one cube is equal to one ಅಂತ ಬರೀತೇನೆ. ಓಕೆ, ಸೊ ಈ ಒನ್ ಅನ್ನ ಬರೀಲಿಕ್ಕೆ ನನ್ಗೆ ಏನಾಗತ್ತ, ತ್ರೀ, ಇದನ್ನ ನಾನು ಏನ್ ಬರೀತೀನಿ, Cube ರೂಟ್ ಆಫ್ ಒನ್ ಅಂತ ಬರೀತೀನಿ, right? So two cube is equal to eight ಅಂತ ಬರೆದೆ, ಹೌದಾ? ಸೊ ಇದನ್ನ ಏಟ್ ಅನ್ನ ನಾನು Cube ರೂಟ್ ಅನ್ನ ಯಾವ ರೀತಿ ಬರಿಬಹುದು ಹೇಳ್ರಿ? ಕರೆಕ್ಟಾ? ಹೌದಾ? ಈ ರೀತಿ ಬರಿಬಹುದು. ಕಾಣಿಸ್ತಾ ಇದೆ ಇಲ್ಲಿ ನಿಮ್ಗ? ಹೌದಾ? ಕಾಣಿಸ್ತಾ ಇದೆ ಇಲ್ಲಿ ನಿಮ್ಗ? Cube ರೂಟ್ ಅನ್ನ ಈ ರೀತಿ ನಾವು ಬರೀಬಹುದು. ಒಂದ್ ಸೆಕೆಂಡ್, Cube ರೂಟ್ ಅನ್ನ ನಾನು ಈ ರೀತಿ ಬರಿಬಹುದು ಇಲ್ಲಿ, ಹೌದಾ? ಈ ರೀತಿ ಬರಿಬಹುದು. ನೆಕ್ಸ್ಟ್ ತ್ರೀ ಕ್ಯೂಬ್ ಮಾಡಿದ್ರ ಇದೆಷ್ಟು ಬಂತು? ಟ್ವೆಂಟಿ ಸೆವೆನ್ ಬಂತು. ಸೊ ಟ್ವೆಂಟಿ ಸೆವೆನ್ ಅದ Cube ರೂಟ್ ಅಂದ್ರೆ ಎಷ್ಟು ಬರಿಬೇಕು? ಈ ರೀತಿ ನಾನು ಬರಿಬೇಕು, ಕರೆಕ್ಟಾ? ನೆಕ್ಸ್ಟ್ ಫೋರ್ ಕ್ಯೂಬ್ ಮಾಡಿದ್ರೆ ಎಷ್ಟು ಬಂತ ಹೇಳ್ರಿ? ಫೋರ್ ಕ್ಯೂಬ್ ಮಾಡಿದ್ರ ಸಿಕ್ಸ್ಟಿ ಫೋರ್ ಬರ್ತೈತಿ, ರೈಟ್? ಸೊ ಅದನ್ನ cube root of sixty four ಅಂತ ಬರಿತೀನಿ, ಕರೆಕ್ಟ್? ನೆಕ್ಸ್ಟ್ ಹ್ಮ್ ಫೈವ್ ಎಷ್ಟು ಬಂತ್ ನೋಡ್ರಿ? Five cube is one twenty five. Okay, so ಇದನ್ನ ನಾನು cube root of one twenty five ಅಂತ ಬರಿತೀನಿ. ನೆಕ್ಸ್ಟ್ ಸಿಕ್ಸ್ ಕ್ಯೂಬ್ ಅಂತ ಬರಿತೀನಿ. Six cube is two hundred and sixteen ಅಂತ ಆಗತ್ತ. ಸೊ ಇದನ್ನ cube root of two one six ಅಂದ್ರ ಈ ರೀತಿ ಸಿಂಬಾಲಿಕಲ್ ಆಗಿ ನಾವು ಏನ್ ಮಾಡ್ತೀವಿ, ಈ Cube ರೂಟ್ ಅನ್ನ ರೆಪ್ರೆಸೆಂಟ್ ಮಾಡ್ತೀವಿ ಅನ್ನೋದಂತ ಹೇಳಲಿಕ್ಕೆ, ರೈಟ್? ಆಮೇಲೆ ಸೆವೆನ್ ಕ್ಯೂಬ್ ಮಾಡ್ರಿ ಎಷ್ಟಾಗತ್ ನೋಡ್ರಿ? ತ್ರೀ ಫಾರ್ಟಿ ತ್ರೀ ಅಂತ ಆಗತ್ತ, ರೈಟ್? ಹ್ಮ್ ನೆಕ್ಸ್ಟ್ ಏಟ್ ಮಾಡ್ರಿ, ಹೌದಾ? ಆಮೇಲೆ ನೈನ್ ಮಾಡ್ರಿ, ಓಕೆ, ಕರೆಕ್ಟಾ? ಈ ರೀತಿ ನಾವ್ ಏನ್ ಮಾಡ್ಬೋದು ಹೇಳ್ರಿ, Cube roots ಗಳನ್ನ ಈ ಒಂದು ಸಿಂಬಾಲಿಕಲಿ ರೆಪ್ರೆಸೆಂಟ್ ಮಾಡಬಹುದು ಅನ್ನೋದನ್ನ ಹೇಳ್ತಾ ಇದ್ದೀನಿ. Okay, so this is the today session, that is cube roots, how to find cube roots, ಹೌದಾ? ಇಲ್ಲಿ ಕೂಡ ನಮ್ಗೆ ಏನಾಗಿತ್ತು, ಸ್ಕ್ವೇರ್ ರೂಟ್ ಟೈಪ್, ಇಲ್ಲೇ Cube ರೂಟ್ ಅನ್ನ ಪ್ರೈಮ್ ಫ್ಯಾಕ್ಟರೈಸೇಷನ್ ಮೆಥಡ್ ನಿಂದ ನಾವೇನ್ ಮಾಡ್ಬೋದು, ಫೈಂಡ್ ಔಟ್ ಮಾಡ್ಬೋದು. Okay, so prime factorisation means ಏನಾಗತ್ತ, ಒಂದ್ ಜಸ್ಟ್ ಎಕ್ಸಾಂಪಲ್ ಅನ್ನ ತೋರಿಸ್ತೇನೆ ನೋಡ್ರಿ ನಾನು.
Cube root ಅನ್ನ ಯಾವ ರೀತಿ ಫೈಂಡ್ ಔಟ್ ಮಾಡಬಹುದು ಅಂತ ಹೇಳಿ. ಫಾರ್ ಎಕ್ಸಾಂಪಲ್ ನಾನು ಈಗ ಏನ್ ಮಾಡ್ತೇನೆ, ಟ್ವೆಂಟಿ ಸೆವೆನ್ ಅನ್ನ ತಗೋತೇನೆ, ರೈಟ್? ಟ್ವೆಂಟಿ ಸೆವೆನ್ ತಗೊಂಡ್ರೆ ಎಷ್ಟಾಯ್ತು? Three nine za twenty seven, three three za nine, three one za three. ಇಲ್ಲಿ ಏನಾಗ್ತಿತ್ತು, ಸ್ಕ್ವೇರ್ ರೂಟ್ ಅನ್ನ ಫೈಂಡ್ ಔಟ್ ಮಾಡ್ಬೇಕಾದ್ರೆ ಟೂ ಟೈಮ್ಸ್ ಅನ್ನ ನೀವು ಕನ್ಸಿಡರ್ ಮಾಡ್ತಿದ್ರಿ, ಬಟ್ ಇಲ್ಲಿ ತ್ರೀ ಟೈಮ್ಸ್ ಅನ್ನ ನಾವು ಕನ್ಸಿಡರ್ ಮಾಡ್ಬೇಕು. ಸೊ ಈ ತ್ರೀ ಟೈಮ್ಸ್ ಕೂಡ ನಮ್ಗೆ ಏನಾಗುತ್ತ, ಒನ್ ಟೈಮ್ ಅಂತ ನಾವು ಕನ್ಸಿಡರ್ ಮಾಡ್ತೇವೆ. ಈ ರೀತಿ ನಾವು ಒಂದು Cube ರೂಟ್ ಅನ್ನ ಪ್ರೈಮ್ ಫ್ಯಾಕ್ಟರೈಸೇಷನ್ ಮೆಥಡ್ ನಿಂದ ಈ ರೀತಿ ಫೈಂಡ್ ಔಟ್ ಮಾಡ್ಬೋದು, right? So this is the cube and cube roots. In this cube and cube roots chapter, just only we are studied today's session, that is cube roots, how to write the cube roots with symbolical representation and also prime factorization method ನಿಂದ cube roots ಅನ್ನ ಫೈಂಡ್ ಔಟ್ ಮಾಡೋದನ್ನ ನಾವು ಇವತ್ತ ಕಲ್ತೀವಿ. Okay, so let's I wind up the today's session. I hope all of you understand the today's session. If you have any doubts, please ask me, and we continue in our next class. Thank you. Jai Hind, Jai Karnataka Mate, Jai Vidya Shakti. Thank you once again.